ಟೆಂಡರ್ ಆಗಿರುವಂತ ಕಾಂಟ್ರಾಕ್ಟ್ ಕಮಿಷನ್ ಕೊಟ್ಟಿಲ್ಲ ಅಂತ ಕಾಣಿಸ್ತದೆ. ಉಮೇಶ್ ಗೌಡ್ರಿಗೆ ಒಂದು ಮಾತು ಕೇಳ್ತೀನಿ ಅವ್ರಿಗೆ. ಅಲ್ಲ ರೀ, ನಿಮ್ಮಲ್ಲಿ ಒಬ್ಬ APMC ಅಧ್ಯಕ್ಷನ್ ಮಾಡಿದ್ರಿ, ಸೂರ್ಯ ಇವನು ಉಮೇಶ್ ಗೌಡ ಅಂತೇಳಿ. APMC ಅಧ್ಯಕ್ಷನ್ ಮಾಡಿದಾಗ ಅಂತಸ್ತಿನಲ್ಲಿ ಅಲ್ಲಿ ನಮ್ಮ ತರಕಾರಿ ಮಂಡಿ, APMC ತರಕಾರಿ ಮಂಡಿಯಲ್ಲಿ ಇದೇ ನಿಮ್ಮ ಅಧ್ಯಕ್ಷ, ನಿನ್ನ ಬಲಗೈ ಬಂಟ, ನಿನ್ ಚೇಳ ಹೋಗಿ ಕಾಲಲ್ಲಿ ಹೊಡಿತಾನೆ. ತರಕಾರಿ ಮಾರುವಂತ ಒಂದು ಹೆಣ್ಮಗಳ ಅಂಗಡಿ ಇಟ್ಟಿದ್ರೆ ಫುಟ್ಪಾತ್ ಅಲ್ಲಿ ಕಾಲಲ್ಲಿ ಹೊಡಿತಾನೆ.
ಈ ಥರ ಕಮಿಷನ್ ದಂಧೆ ಸ್ಟಾರ್ಟ್ ಆಗಿರೋದೇ ಮಾನ್ಯ ಗೌರಿಶಂಕರ್ ಅವ್ರು ಬಂದಮೇಲೆ. ಅಲ್ಲಿವರೆಗೂ ಯಾರು ಕಮಿಷನ್ ದಂಧೆ ವಿಚಾರ ಮಾತಾಡಿಲ್ಲ.
ನನ್ನ ಅವಧಿಯಲ್ಲಿ ವರ್ತಕರ ಮೇಲೆ ಯಾವುದೇ ದೌರ್ಜನ್ಯ ನಡೆದಿಲ್ಲ, ಮಾಜಿ ಎಪಿಎಂಸಿ ಅಧ್ಯಕ್ಷ ಉಮೇಶ್ ಸ್ಪಷ್ಟನೆ. ಮಾಜಿ ಎಪಿಎಂಸಿ ಅಧ್ಯಕ್ಷ ಉಮೇಶ್ ರವರು ವರ್ತಕರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ನಡೆಸಿದ್ದಾರೆ ಎಂದು ಆರೋಪ ಮಾಡಿದ ಮಾಜಿ ಶಾಸಕ ಡಿಸಿ ಗೌರಿಶಂಕರ್. ಮಾಜಿ ಶಾಸಕ ಡಿಸಿ ಗೌರಿಶಂಕರ್ ಅವರು ಸುಖ ಸುಮ್ಮನೆ ಆರೋಪ ಮಾಡುತ್ತಿದ್ದಾರೆ. ಸಾಕ್ಷಿ ಪುರಾವೆಗಳಿದ್ದರೆ ಬಿಡುಗಡೆ ಮಾಡಲಿ. ಸುಖ ಸುಮ್ಮನೆ ಆರೋಪ ಮಾಡುವುದು ಮಾಜಿ ಶಾಸಕರಿಗೆ ಶೋಭೆಯಲ್ಲ, ಮಾಜಿ ಎಪಿಎಂಸಿ ಅಧ್ಯಕ್ಷ ಉಮೇಶ್. ತುಮಕೂರಿನಲ್ಲಿ ಮಾತನಾಡಿದ ಮಾಜಿ ಎಪಿಎಂಸಿ ಅಧ್ಯಕ್ಷ ಉಮೇಶ್ ಗೌಡ, ನನ್ನ ಅವಧಿಯಲ್ಲಿ ವರ್ತಕರಿಗೆ ದಬ್ಬಾಳಿಕೆಯಾಗಲಿ ದೌರ್ಜನ್ಯವಾಗಲಿ ಮಾಡಿದ್ದಲ್ಲಿ ತಮ್ಮ ಬಳಿ ಒಂದೇ ಒಂದು ಪುರಾವೆ ಇದ್ದರೂ ಬಿಡುಗಡೆ ಮಾಡಿ. ಸುಖ ಸುಮ್ಮನೆ ಸುಳ್ಳು ಆರೋಪವನ್ನ ಮಾಡಬೇಡಿ. ನಾನು 22 ವರ್ಷಗಳಿಂದ ಶಾಸಕ ಸುರೇಶ್ ಗೌಡರವರ ಪರವಾಗಿ ಕೆಲಸ ಮಾಡಿದ್ದೇನೆ. ನೀವು ಹೇಳಿದ ಹಾಗೆ ನಾನು ಅವರ ಶಿಷ್ಯ, ಇದರಲ್ಲಿ ಎರಡು ಮಾತಿಲ್ಲ. ಸುಖ ಸುಮ್ಮನೆ ಪ್ರತಿಭಟನೆ ಮಾಡುವವರನ್ನೆಲ್ಲ ದುಡ್ಡಿಗಾಗಿ ಪ್ರತಿಭಟನೆ ಮಾಡುತ್ತಾರೆ ಎಂದರೆ ರೈತ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು ಮಾಡುವುದು ದುಡ್ಡಿಗಾಗಿಯೇ ಎಂದು ಅವರನ್ನು ಪ್ರಶ್ನಿಸಿದರು. ಶಾಸಕ ಸುರೇಶ್ ಗೌಡ 22 ವರ್ಷಗಳಿಂದ ಸೋಲು ಗೆಲುವು ಎರಡನ್ನೂ ಕಂಡಿದ್ದು, ಸೋತಾಗಲೂ ಸಹ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಅವರು ಒಬ್ಬ ಹುಟ್ಟು ಹೋರಾಟಗಾರ. ಅಂಥವರ ಬಗ್ಗೆ ಲಘುವಾಗಿ ದುಡ್ಡಿನ ಆರೋಪ ಹೊರಿಸುವುದು ಒಳ್ಳೆಯದಲ್ಲ. ಇಂಥ ಆರೋಪಗಳನ್ನ ಮಾಡುವುದು ಮೊದಲು ಬಿಡಿ. ನಮ್ಮ ಸಂಸ್ಕೃತಿಯನ್ನು ನಮ್ಮ ತಂದೆ ತಾಯಿಯವರು ನಮಗೆ ಕಲಿಸಿದ್ದಾರೆ. ನಿಮ್ಮತ್ರ ಕೇಳಿ ತಿಳಿಯುವಂತ ಅವಶ್ಯಕತೆ ನಮಗಿಲ್ಲ. ಇನ್ನು ಮುಂದಾದರೂ ತೂಕವಾಗಿ ಮಾತನಾಡುವುದನ್ನು ಕಲಿಯಿರಿ ಎಂದು ಎಚ್ಚರಿಸಿದರು. ವರದಿ ಎಎನ್ಪಿ ತುಮಕೂರು.
ಯಾವ್ದಾರ ನಿಮ್ಮ ಹತ್ರ ವಿಡಿಯೋ ಇದೆಯಾ? ಇಲ್ಲ ಮಾಡಿರೋದಕ್ಕೇನೋ ಆರೋಪ ಮಾಡೋದಕ್ಕೆ ಏನಾದ್ರು ವಿಡಿಯೋ ಇದ್ದರೆ ತಾಮನ್ ಕೊಟ್ಟು ನೀವು ದಾಖಲೆ ಮಾಡಿ ಅಷ್ಟೇ. ಅದು ಬಿಟ್ಬಿಟ್ಟು ಸುಮ್ಮನೆ ಎಲ್ಲ ಅಮಾಯಕರುಗಳ ಬಗ್ಗೆ ಎಲ್ಲ ನೀವು ಸುಮ್ಮನೆ ರಾಜಕೀಯಕ್ಕೆ ಏನೋ ಒಂದು ನಿಮ್ಮ ಚಟಕ್ಕೆ ನಮ್ಮನ್ನೆಲ್ಲ ಉಪಯೋಗಿಸ್ಕೊಂಡು ಜನಗಳ ಮುಂದೆ ನಮ್ಮನ್ನು ಖಳನಾಯಕನ ರೀತಿಯಲ್ಲಿ ನೋಡುವಂಥದ್ದು ಮಹಾನ್ ತಪ್ಪು ಅಂತೇಳಿ ಭಾವಿಸ್ತೀನಿ. ವಿಡಿಯೋ ಕೊಟ್ಟಿದ್ದಾರಾ ಏನಾದರೂ? ವಿಡಿಯೋ ಬಿಡುಗಡೆ ಮಾಡಿ ಅಂದ್ರೆ ಇಲ್ಲ, ಸೃಷ್ಟಿಕರ್ತ ಅವರು, ಸುಳ್ಳಿನ ಪಿತಾಮಹ ಅಂತಂದರೆ ಮಾನ್ಯ ಮಾಜಿ ಶಾಸಕರ ಗೌರಿಶಂಕರ್ ಅವರು.
ಏನು ನನ್ನೆ ಒಂದು ನಿಮ್ಮ ಮೀಡಿಯಾದಲ್ಲಿ ನೋಡಿದೆ ನಾನು. ಆ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ, ಸಾಕಷ್ಟು ಆರೋಪಗಳನ್ನು ನಮ್ಮ ನಾಯಕರ ಬಗ್ಗೆ ಮಾತಾಡಿದ್ದಾರೆ. ಆ ಆರೋಪಗಳು ಮಾಡಿರೋದ್ರ ಬಗ್ಗೆ ಏನಾದ್ರು ದಾಖಲೆ ಇದೆಯಾ? ಈ ಕಮಿಷನ್ ಅಂತ ಏನಾದರೂ ಹೇಳಿದ್ದಾರೆ? ಆ ಕಮಿಷನ್ ಅಂತ ಏನು ಮಾತಾಡಿದ್ದಾರೆ? ಕಮಿಷನ್ಗೆ ಪಿತಾಮಹರು ಇವತ್ತು ಒಂದು ಪಾದಯಾತ್ರೆ ನಡೀತಾ ಇತ್ತು ನೋಡಿ, ಬೆಂಗಳೂರು ಟು ಮೈಸೂರು. ಪಿತಾಮಹರು ಯಾರು ಅಂತ ಹೇಳ್ಬಿಟ್ಟು ಆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಮೈಸೂರು ಚಲೋ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಈ ಪಿತಾಮಹರುಗಳ ಬಗ್ಗೆ. ಅದು ನಮ್ಮ ಸುರೇಶ್ ಗೌಡ್ರಿಗಾಗಲಿ ನಮ್ಮ ನಾಯಕರುಗಳಿಗಾಗಲಿ ಸಂಬಂಧ ಇಲ್ಲ ಅದು. ಯಾಕೆ ಅಂತಂದರೆ ಇವತ್ತು 10 ವರ್ಷ 20 ವರ್ಷ ಆಗಿದೆ ಸುರೇಶ್ ಗೌಡ್ರು 2008ರಲ್ಲಿ ಮಾಡಿರೋಂಥ ರಸ್ತೆಗಳು ಇವತ್ತು ಹೇಳ್ತವೆ. ಕಮಿಷನ್ ಇಸ್ಕೊಂಡು ಏನೋ ಕೆಲಸ ಮಾಡಿದ್ದಿದ್ರೆ ಆ ಗುಣಮಟ್ಟದ ರಸ್ತೆ ಇರ್ತಿರಲಿಲ್ಲ, ಆ ಗುಣಮಟ್ಟದ ಕೆಲಸ ಇರ್ತಿರಲಿಲ್ಲ. ಈ ಥರ ಸಿಗುತ್ತಾ, ಈ ಥರ ಹೋಗುತ್ತಾ, ಹೋರಾಟ ಮಾಡ್ರೆ ಕೈ ಬಿಡ್ತಾರೆ ಅಂತಂದರೆ ಯಾರಾದರೂ ಹೇಳಿದಾರ? ಯಾರಾದರೂ ಹೋರಾಟಗಾರರಿಗೆಲ್ಲ ಅಂದರೆ ಒಂದೇ ತೀರ್ಮಾನನ? ಸಾಕಷ್ಟು ಚಳವಳಿಗಳು ಮಾಡ್ತಾರೆ ರಾಜ್ಯದಲ್ಲಿ. ಆ ಚಳವಳಿ ಮಾಡೋದೇ ತಪ್ಪ ಹಂಗಾರೆ? ಚಳವಳಿ ಮಾಡೋರಿಗೆಲ್ಲ ದುಡ್ಡುಗೋಸ್ಕರ ಚಳವಳಿ ಮಾಡ್ತಾರೆ. ರೈತರ ಪರ ಸಂಘಟನೆಗಳು ಮಾಡ್ತವೆ, ಕನ್ನಡ ಪರ ಸಂಘಟನೆಗಳು ಚಳವಳಿಗಳು ಮಾಡ್ತಾರೆ, ಹೋರಾಟ ಮಾಡ್ತಾರೆ. ಅದೆಲ್ಲ ಬಂದ್ಬಿಟ್ಟು ಕಮಿಷನ್ಗೋಸ್ಕರ ಮಾಡ್ತಾರೆ ಅಂದ್ರೆ ತಪ್ಪು ತಾನೇ ಇದು? ಹಂಗಾರೆ ಎಲ್ರಿಗೂ ಒಂದೇ ಮಾತಾಗೋಯ್ತಲ್ಲ.
ನಮ್ಮ ಸುರೇಶ್ ಗೌಡರು ಮಾಡಿರೋ ಕೆಲಸ 10-12 ವರ್ಷ ಆದ್ರೂ ಇವತ್ತೊಂದು ಸ್ವಲ್ಪನೂ ಏನೂ ಆಗಿಲ್ಲ.
ಅಲ್ಲ, ರಾಜಕೀಯವಾಗಿ ನನ್ನ ಗುರುಗಳು ಸುರೇಶ್ ಗೌಡರು, ರಾಜಕೀಯವಾಗಿ ನನ್ನ ಗುರುಗಳವರು. ನಾನು ಅವರಿಂದ ರಾಜಕೀಯ ಪ್ರವೇಶ, ಅವರಿಂದನೇ ಅವರಿರೋವರೆಗೂ ರಾಜಕೀಯದಲ್ಲಿ ಇರ್ತೀವಿ. ಆ ಥರ ಪ್ರಾಮಾಣಿಕ ಮತ್ತು ಅಪ್ರಾಮಾಣಿಕ ನಾಯಕರು ಸುರೇಶ್ ಗೌಡರು. ಅವ್ರ ಕೆಲಸ ಮತ್ತು ಜನಪರ ಕಾಳಜಿ ಇರುವಂಥ ನಾಯಕರ ಬಗ್ಗೆ ಅವ್ರ ಹಿಂದಗಡೆ ನಾವು ಯಾವಾಗಲೂ ಇರ್ತೀವಿ.
ನಿಷ್ಠೆಯಿಂದ ಕೆಲಸ ಮಾಡ್ತಾರೆ ಅವರು, ನಿಷ್ಠೆಯಿಂದ.
ಸರ್, ಈಗ
ಏನು ತೀರ್ಮಾನ ತಗೊಂಡ್ರು ನಮ್ಮ ಕಾರ್ಯಕರ್ತರುಗಳು ಹಾಗೂ ನಮ್ಮ ಮಹಾ ಏನು ತುಮಕೂರು ಮತ್ತು ಸಂಬಂಧಪಟ್ಟ ಎಲ್ಲ ಜನತೆ ಅವ್ರಿಗೆ ಬೆಂಬಲವಾಗಿರ್ತಾರೆ. ಯಾವುದೇ ವಿಚಾರನೂ ಇದು ಅಪ್ಪಟ ಸುಳ್ಳು. ನಿರಾದೋಷವಾಗಿ ಇವ್ರು ಹೇಳ್ತಾ ಇರೋದೆಲ್ಲ ಒಂದು ರಾಜಕೀಯ ಇದಕ್ಕೆ ದುರುದ್ದೇಶದಿಂದ ಈ ಥರ ಎಲ್ಲ ಮಾತಾಡ್ತಾ ಇದ್ಬಿಟ್ರೆ ಅಲ್ಲಿ ಯಾವುದೇ ಈ ಥರ ಏನೋ ಕಮಿಷನ್ನು ಈ ಥರ ಎಲ್ಲ ಏನು ಅವಶ್ಯಕತೆ ಇದೆ ಹೇಳೋಂಥದ್ದು. ಹೋರಾಟ ಮಾಡೋಕ್ಕಾಗಿಲ್ಲ ಅಂದರೆ ಬಿಟ್ಬಿಡೋಕೆ ಅದನ್ನು. ಈ ಹೋರಾಟ ಮಾಡೋಕ್ಕಾಗಿಲ್ಲ ಅಂತ ನೋಡಿ ಯಾರನ್ನೋ ಒಬ್ಬರನ್ನ ವಹಿಸ್ಕೊಳಕ್ಕೋಸ್ಕರಾಗಿ, ಯಾರಿಗೋ ಒಬ್ರಿಗೆ ಒಳ್ಳೇದಾಗೋಕ್ಕೋಸ್ಕರವಾಗಿ ಸಮಾಜಕ್ಕೆ ಆಗಂಥ ಅನ್ಯಾಯಗಳನ್ನ ತಡೆ ಹಿಡಿಯೋಕೆ ಹೋದ್ರ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡಿದ್ದು ಸುಳ್ಳು.
ಅನ್ಯಾಯ.